ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ತುಮಕೂರು ಹುಡುಗಿ ಅನುಶ್ರೀ ಮಾತಾಡ್ತಾ ಇದ್ದೀನಿ. ಸೊ ಫಸ್ಟ್ ಟಾಪಿಕ್ ಹೋಗೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಈ ವಿಷಯ ನಿಮಗೆ ಇನ್ಫಾರ್ಮ್ಯಾಟಿಕ್ ಆಗಿದ್ದರೆ ಒಂದು ಸಬ್ಸ್ಕ್ರೈಬು, ಒಂದು ಲೈಕು, ಒಂದು ಕಾಮೆಂಟ್ ಕೂಡ ಮಾಡಿದ್ರೆ ನನಗೂ ಕೂಡ ಖುಷಿ ಆಗುತ್ತೆ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋ ಮಾಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ಮತ್ತು ನನ್ನ ಫ್ರೆಂಡ್ ಯಾವಾಗಲೂ ಹೇಳ್ತಾ ಇದ್ಲು, ನಿನಗೆ ಗೊತ್ತಿರೋವಂಥ ವಿಷಯನೇ ನೀನು ಹೇಳು ಅಂತ ಹೇಳಿ. ನಾನೇ ಹೋಗು ಹೋಗು ಅಂತ ಇದ್ದೆ. ಬಟ್ ಅವ್ಳು ಹೇಳೋದ್ರಲ್ಲಿ ಒಂದು ಅಂದರೆ ನಾನು ಆಲ್ಮೋಸ್ಟ್ ಅದು ಏನೋ ಹೇಳಿದಾಗ ಸಜೆಷನ್ ಎಲ್ಲರೂ ಕೊಡ್ತಾರೆ. ಸೊ ಅದೇ ರೀತಿ ನನ್ನ ಫ್ರೆಂಡು ಹೇಳು, ಸಜೆಷನ್ ಹೇಳು, ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗ್ತಾರೆ, ಮುಂದುವರಿಸು ಅಂತ ಹೇಳ್ತಾಯಿದ್ರು. ಸೊ ಇವತ್ತಿನ ಟಾಪಿಕ್ ಬಂದು ನಮ್ಮ ಜೀವನದಲ್ಲಿ ನಾವು ಸುಖವಾಗಿ ಅಥವಾ ಶಾಂತಿ ನೆಮ್ಮದಿಯಿಂದ ಇರಬೇಕು ಅಂದರೆ ನಾವು ಈ ಮೂರು ವಿಷಯಗಳಿಂದ ದೂರ ಇರಬೇಕು. ನಾವು ಯಾವಾಗಿದ್ರು ಆ ಮೂರು ವಿಷಯಗಳಿಂದ ದೂರ ಇದ್ದರೆ ಮಾತ್ರ ನಮ್ಮ ಜೀವನ ಸುಖವಾಗಿ ಶಾಂತಿಯಿಂದ ನೆಮ್ಮದಿಯಿಂದ ಇರುತ್ತೆ. ಅದು ಯಾವ್ಯಾವು ಅಂತ ನಾನು ಹೇಳ್ತಾ ಹೋಗ್ತೀನಿ, ನೀವು ಕೂಡ ಅದಕ್ಕಿಂತ ಮುಂಚೆ ನಾನು ಏನು ಹೇಳ್ತೀನಿ ಹೇಳಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ವೀಡಿಯೋ ಕಂಟಿನ್ಯೂ ಆಗಿ ನೋಡಿ. ಎಲ್ಲರೂ ಕೂಡ ಹೇಳ್ತಾರೆ ನಮ್ಮ ಜೀವನದಲ್ಲಿ ನಾವು ದುಡಿಯೋದೇನಕ್ಕೆ, ಹಗಲು ರಾತ್ರಿ ಕಷ್ಟಪಟ್ಟು ದುಡಿಯೋದೇನಕ್ಕೆ ಅಂತ ಅಂದರೆ ನಾವು ಸುಖವಾಗಿರಬೇಕು ಅಂತ ಅಷ್ಟೇ. ನಾವು ಸುಖವಾಗಿದ್ದರೆ ಸುಖವಾಗ ಶಾಂತಿಗೆ ಊಟ ತಿಂಡಿ ತಿಂದ್ಕೊಂಡು ಇದ್ದರೆ ನಮ್ಗೆ ಅಷ್ಟೇ ಸಾಕಾಗಿರುತ್ತೆ. ಮತ್ತು ನಮ್ಮ ಸಂಬಂಧಿಕರು, ಆ ಮನೆಯಲ್ಲಿರೋರ ಹತ್ರ ನಾವು ಚೆನ್ನಾಗಿ ಮಾತಾಡ್ತಿದ್ರೆ ನಮಗೆ ಅದೇ ಖುಷಿ, ನಮಗೆ ಆ ಜೀವನದಲ್ಲಿ ಏನೋ ತೃಪ್ತಿ ನೆಮ್ಮದಿ ಅನ್ನೋದಿರುತ್ತೆ. ಸೊ ಇಲ್ಲಿ ಬಂದು ಫಸ್ಟ್ ಒಂದು ನಾವು ಏನು ತ್ಯಜಿಸಬೇಕು ಅಂತ ಹೇಳಿದ್ರೆ ನಮ್ಮ ಅಹಂಕಾರನ. ನಮ್ಮ ಅಹಂಕಾರ ಯಾವುದೇ ರೀತಿ ನಮಗೆ ಅಹಂಕಾರ ಇದ್ದೇ ಇರುತ್ತೆ ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ. ಆ ಅಹಂಕಾರದಿಂದ ಸಂಬಂಧಗಳು ಹಾಳಾಗುತ್ತೆ, ಮತ್ತು ಫ್ರೆಂಡ್ಶಿಪ್ಪು ಹಾಳಾಗುತ್ತೆ, ಮತ್ತು ಹೊರ್ಗಡೆ ಪ್ರಪಂಚದಲ್ಲಿ ದೂಷಣೆಗೂ ಒಳಗಾಗ್ತೀವಿ ನಾವು. ಅಹಂಕಾರ ಇದ್ದರೆ ಎಲ್ಲದೂ ನನ್ನದೇ ಆಗಬೇಕು, ನಾನು ಹೇಳಿದ್ದೆ ರೈಟು, ನೀವು ಹೇಳ್ತಿರೋದೆಲ್ಲ ಸರಿ, ಏನೋ ಯಾರನ್ನ ಮಾತಾಡ್ಸಿದ್ರೆ ದುರಹಂಕಾರದಿಂದ ರೆಸ್ಪಾನ್ಸ್ ಮಾಡೋದು ಅವರಿಗೆ. ಇದರಿಂದ ನಮ್ಮ ಸಂಬಂಧಕ್ಕೆ ಅಂದರೆ ನಮ್ಮ ಕುಟುಂಬ, ನಮ್ಮ ಧಕ್ಕೆ, ನಮ್ಮ ಗೌರವಕ್ಕೆ ಧಕ್ಕೆ ತರುತ್ತೆ ಹೊರತು ಅಹಂಕಾರದಿಂದ ನಾವು ಸಾಧಿಸುವಂಥದ್ದು ಏನೂ ಇಲ್ಲ ನನಗನ್ಸಿದ ಮಟ್ಟಿಗೆ. ಅಹಂಕಾರ ನಾವು ಯಾವತ್ತು ಬಿಡ್ತೀವೋ ಆವಾಗ ನಮ್ಮ ಅಂದರೆ ಮಾಮೂಲಿ ಫ್ಯಾಮಿಲಿ, ಕುಟುಂಬ ಆಗಿರ್ಬೋದು, ಫ್ರೆಂಡ್ಶಿಪ್ ಬ್ಯಾಕ್ಗ್ರೌಂಡ್ ಆಗಿರ್ಬೋದು, ನಾವು ಕೆಲಸ ಮಾಡ್ತಿರೋದಂತ್ರ ಆಗಿರ್ಬೋದು, ಅಲ್ಲಿ ನಮಗೆ ನೆಮ್ಮದಿ ಕಾಣುವಂಥದ್ದು ಇರುತ್ತೆ. ಆ ನೆಮ್ಮದಿ ಇದ್ದರೆ ನಮಗೆ ಎಲ್ಲ ಸಿಕ್ಕಿದಂಗೆ ಆಗ್ಬಿಡುತ್ತೆ. ಅದರಿಂದ ನಾವು ಏನು ಮಾಡಬೇಕು ಅಂದರೆ ನಮ್ಮ ದುರಹಂಕಾರ ಅಥವಾ ಅಹಂಕಾರ ಅನ್ನೋದೇನಿರುತ್ತೆ ಅದನ್ನು ತ್ಯಜಿಸಿದ್ರೆ ನಮ್ಮ ಸುಖ, ನಮ್ಮ ಜೀವನ ತುಂಬ ಖುಷಿಮಯವಾಗಿರುತ್ತೆ. ನಾವು ಯೂಶ್ವಲಿ ಎಲ್ಲರಿಗೂ ಇದ್ದೇ ಇರುತ್ತೆ ದುರಹಂಕಾರ. ನಾನೇಕೆ ಅವ್ರಿಗೆ ಕಡಿಮೆ ಅಂದರೆ ನಾನೇ ತಗ್ಬೇಕು, ಬೇಕಾದರೆ ಅವರೇ ತಕ್ಕೊಳ್ಳಿ ಬಿಡು, ತಗ್ಗೋದು, ಅವರೇ ಕೇಳಲಿ ಬಿಡು ಮಾತು, ನಾನೇ ಕೇಳಬೇಕು ಅನ್ನೋ ಅಹಂಕಾರ ಎಲ್ಲಾದ್ರಿಗೂ ಇದ್ದೇ ಇರುತ್ತೆ. ನನಗೂ ಇರುತ್ತೆ, ಎಲ್ಲರಿಗೂ. ಅದು ಎಲ್ಲೋ ಒಂದು ಕಡೆ ಮೂಲೆಯಲ್ಲಿಗೆ ಸ್ಟಿಕ್ಕನ್ ಆಗಿಬಿಟ್ಟಿರುತ್ತೆ. ಸೊ ಇದನ್ನು ಬಿಟ್ಟರೆ ನಾವು ನಮ್ಮ ಜೀವನದಲ್ಲಿ ನಾವು ಸುಖವಾಗಿರ್ಬೋದು ಅಂತ ನಾನು ಹೇಳ್ತೀನಿ. ನಾನಲ್ಲ, ಎಲ್ಲರೂ ಅದು ತಿಳಿದಿರುವಂತಹ ಅನುಭವದಿಂದ ಹೇಳುವಂಥದ್ದು. ಯೂಶ್ವಲಿ ನಾನು ಅಂದರೆ ಸಿಟ್ಟು ಮಾಡ್ಕೊಳೋದು ಜಾಸ್ತಿ ನಾನು. ಅದನ್ನು ಏನು ಅಂದ್ಕೊತಾರೆ, ಅಹಂಕಾರ ಇವಳಿಗೆ ಅಂತ ಅಂದ್ಕೊತಾರೆ. ಯೂಶ್ವಲಿ ನನಗೆ ತುಂಬ ಬೇಗ ಕೋಪ ಬಂದುಬಿಡುತ್ತೆ ನನಗೆ, ಆದ್ದರಿಂದ ಅಹಂಕಾರ ಇವಳಿಗೆ ಅಂತ ಅಂತಾರೆ. ಇನ್ನೊಂದು ಬಂದು ಅಸೂಯೆ ಮತ್ತು ಹೊಟ್ಟೆ ಉರಿ. ಈ ಅಸೂಯೆ ಹೊಟ್ಟೆ ಉರಿ ಮನುಷ್ಯರು ಅಂದಮೇಲೆ ಬಂದೇ ಬರುತ್ತೆ. ಈವನ್ ಪ್ರಾಣಿಗೂ ಕೂಡ, ಕೆಲವೊಂದು ಪ್ರಾಣಿಗೂ ಕೂಡ ಇರುತ್ತೆ ಅಸೂಯೆ ಮತ್ತು ಹೊಟ್ಟೆ ಉರಿಯಿಂದ. ಈ ಅಸೂಯೆ ಮತ್ತು ಹೊಟ್ಟೆ ಉರಿಯಿಂದ ಮನುಷ್ಯನ ಆರೋಗ್ಯ ಮತ್ತು ಮಾನಸಿಕ ಅಂದರೆ ನಮ್ಮ ಮನಸ್ಸಿನ ನೆಮ್ಮದಿ ಹಾಳಾಗುತ್ತೆ ಹೊಟ್ಟೆ ಉರಿಯಿಂದ. ಈಗ ಫಾರ್ ಎಕ್ಸಾಂಪಲ್ ಯಾರಾದರೂ ನಮಗೆ ಅಂದರೆ ನಾವು ನಮ್ಮ ಫ್ರೆಂಡ್ಸೇ ಆಗಿರ್ಬೋದು, ಅದು ಹೊಟ್ಟೆ ಉರಿ ಬೇಕು ಅಂತ ಬರಲ್ಲ. ಹೇಳ್ಬೇಕು ಅಂತ ಅಂದರೆ ನಮ್ಮ ಫ್ರೆಂಡ್ಸೇ ಆಗಿರ್ಬೋದು, ಮಾರ್ಕ್ಸ್ ಜಾಸ್ತಿ ತೆಗೆದ್ಬಿಟ್ಟಿರ್ತಾರೆ, ನಮ್ಮಷ್ಟೇ ಓದ್ತಿರ್ತಾರೆ, ಮಾರ್ಕ್ಸ್ ಜಾಸ್ತಿ ತೆಗೆದ್ಬಿಟ್ಟು ಅಯ್ಯೋ ನನಗಿನ್ನ ಮಾರ್ಕ್ಸ್ ಜಾಸ್ತಿ ತೆಗೆದ್ಬಿಟ್ಲ, ಅವಳೆದುರಿಗೆ ನಾವು ಚೆನ್ನಾಗಿದ್ರು ಕೂಡ ನಮ್ಮ ಒಳಗೇನೆ ನಮಗೆ ಅಸೂಯೆ ಹೊಟ್ಟೆ ಉರಿ ಅನ್ನೋದು ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತೆ. ಯಾಕಂದರೆ ನನಗಿನ್ನ ಮಾರ್ಕ್ಸ್ ಜಾಸ್ತಿ ತೆಗೆದಿದ್ದಾಳಲ್ಲ ಅಂತ. ಇದನ್ನು ನಾವು ಇದರಿಂದ ನಮಗೆ ಮನಸ್ಸು ಒತ್ತಡಕ್ಕೆ ಒಳಗಾಗ್ಬಿಡುತ್ತೆ. ನಮ್ಮ ಬ್ರೈನು ಕೂಡ ಅಷ್ಟೇ ನಮಗೆ ಯೂಶ್ವಲಿ ಅಯ್ಯೋ ಅಯ್ಯೋ ಏನಾಯಿತು, ಜಾಸ್ತಿ ತೆಗೆದ್ಬಿಟ್ಲಾ ಜಾಸ್ತಿ ತೆಗೆದ್ಬಿಟ್ಲಾ ಅಂತ. ಈ ಅಸೂಯೆ ಹೊಟ್ಟೆ ಕಿಚ್ಚು ಅನ್ನೋದು ನಾವು ಕಡಿಮೆ ಮಾಡಿಕೊಂಡ್ರೆ ನಮ್ಮ ಮನಸ್ಸಿಗೂ ಒಳ್ಳೆಯದು, ನಮ್ಮ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ನಾವು ಒತ್ತಡ ಹೆಚ್ಚಾದಷ್ಟು ನಮ್ಮ ಬ್ರೈನಿಗೆ ಒತ್ತಡ ಜಾಸ್ತಿ ಆಗುತ್ತೆ, ಹೆಡ್ಡೇಕ್ ಆಗುತ್ತೆ, ಅಥವಾ ನಮ್ಮ ಹಾರ್ಟಿಗೆ ಪೈನ್ ಬಂದಂಗೆ ಆಗುತ್ತೆ. ನಾನು ಯೂಶ್ವಲಿ ನನಗೆ ಟೆನ್ಷನ್ ಆದಾಗ, ಯಾವುದನ್ನ ಟೆನ್ಷನ್ ಆದಾಗ ನನಗೆ ಹೊಟ್ಟೆಯವರೆಲ್ಲ ಟೆನ್ಷನ್ ಆದಾಗ ನನಗೆ ಹೆಡ್ಡೇಕ್ ಬರೋದು ಕಾಮನ್ನು. ಸೊ ಆ ರೀತಿ ಯಾವ ರೀತಿ ಟೆನ್ಷನ್ ಅಂತ ಅಂದರೆ ನನಗೆ ಈ ಎಕ್ಸಾಮ್ ಟೆನ್ಷನ್ನು, ಅಯ್ಯಪ್ಪ ಅಷ್ಟು ಓದಬೇಕಾ ಇಷ್ಟು ಓದಬೇಕಾ ಅನ್ನೋ ಟೆನ್ಷನ್ಗೆ ತಲೆನೋವು ಬಂದ್ಬಿಡುತ್ತೆ ನನಗೆ. ಹೊಟ್ಟೆ ಉರಿ ಮತ್ತು ಅಸೂಯೆನ ಬಿಟ್ಟರೆ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ನಮ್ಮ ಸರೌಂಡಿಂಗಲ್ಲಿರೋ ಸಂಬಂಧ ಯೂಶ್ವಲಿ ಹೇಳೋದು ನಮಗೆ ಬೇಕಾಗಿರೋದು, ನಾವು ಮನುಷ್ಯರು ಒಬ್ಬಂಟಿಗರಾಗಿ ಬದುಕೋಕ್ಕಾಗಲ್ಲ. ಫ್ಯಾಮಿಲಿ, ಫ್ರೆಂಡ್ಸು, ಸರೌಂಡಿಂಗ್ಸ್ ಇರೋ ನೈಬರ್ಸು ಇದ್ದೇ ಇರಬೇಕು ನಾವು. ನಮಗಿಲ್ಲ ಅಂದರೆ ತಲೆ ಕೆಟ್ಟಂಗೆ ಆಗ್ಬಿಡುತ್ತೆ. ಹಂಗೂ ಒಬ್ಬೊಬ್ರು ಇರ್ತಾರೆ, ಒಬ್ಬೊಬ್ರು ನೇಚರು, ಪ್ರಾಣಿ ಪಕ್ಷಿಗಳ ಜೊತೆ ಒಡನಾಟ ಇಟ್ಕೊಂಡು ಆ ರೀತಿಯೂ ಇರ್ತಾರೆ. ಬಟ್ ನಮ್ಮ ಮನುಷ್ಯರು ಅಂದರೆ ಬೇರೆ ಜೊತೆ ಒಡನಾಟ ಇದ್ದು ನಾವು ಬದುಕುವಂಥವ್ರು. ಆದ್ದರಿಂದ ಬೇರೆಯವರ ಯಶಸ್ಸು ನೋಡಿ ನಾವು ಯಾವತ್ತೂ ಕೂಡ ಹೊಟ್ಟೆ ಉರಿ ಅಥವಾ ಅಸೂಯೆ ನಾವು ಪಡೋಕೆ ಹೋಗ್ಬಾರ್ದು. ನಮಗೆ ಕೊಟ್ಟಿದ್ದೆ, ನಮಗೆ ದೇವ್ರು ಇಷ್ಟು ಕೊಟ್ಟಿದ್ದಾನೆ, ನಾವು ಅಷ್ಟು ಸಾಕು ಅನ್ಬೋದು. ಯಾವತ್ತೂ ಕೂಡ ನಾವು ಕೂಡ ಟ್ರೈ ಮಾಡಿದ್ರೆ ಅವ್ರ ಲೆವೆಲ್ಗಲ್ಲ, ನಮಗೆ ನಾವೇನು ಅಂದ್ಕೊಂಡಿದ್ದೀವೋ ಅದಾಗ್ತೀವಿ ಅಂತ ನಾನು ಹೇಳ್ಬೋದು. ಅಂದರೆ ನಾನಲ್ಲ, ಎಲ್ಲರೂ ಹೇಳುವಂಥದ್ದು. ಸೊ ಇದು ಎರಡನೇದು. ಫಸ್ಟ್ನೇದು ಅಹಂಕಾರವನ್ನು ಬಿಡಬೇಕು ಫಸ್ಟ್ನೇದು. ಎರಡನೇದು ಅಸೂಯೆ ಮತ್ತು ಹೊಟ್ಟೆ ಉರಿನ ಬಿಟ್ಟರೆ ನಮ್ಮ ಜೀವನ ಸುಖಮಯವಾಗಿರುತ್ತೆ ಅನ್ನೋದು ನನ್ನ ಭಾವನೆ. ಮೂರನೇದು ಬಂದು ಬೇರೆಯವ್ರನ್ನ ನಾವು ಅವಮಾನಿಸುವುದು. ಅವಮಾನ ಅಂದರೆ ಕೀಳಾಗಿ ಮಾತಾಡೋದು, ಅವರ ಕಡಿಮೆ ಮಾತಾಡೋದು, ಮತ್ತು ಬೇರೆಯವ್ರ ಕಂಪ್ಯಾರಿಸನ್ ಮಾಡೋದು. ಅವಮಾನ ಅಂದರೆ ಯೂಶ್ವಲಿ ನಾವು ಕಂಪ್ಯಾರಿಸನ್ ಅದು ನಮ್ಮ ಪೇರೆಂಟ್ಸಿಂದಲೂ ಬಂದಿರೋವಂಥದ್ದು ಕಂಪ್ಯಾರಿಸನು.
ಬೇರೆಯವ್ರಂದರೆ ಅವರ ಫ್ರೆಂಡ್ಸ್ ಮಗಳಾಗಿರ್ಬೋದು ಅಥವಾ ನಮ್ಮ ಫ್ರೆಂಡ್ ಚೆನ್ನಾಗಿ ಓದ್ತಿದ್ರೆ ಅವರಿಗೆ ಕಂಪ್ಯಾರಿಸನ್ ಮಾಡುವಂಥದ್ದು. ನೋಡು, ಅದು ಅವಮಾನ. ಕಂಪ್ಯಾರಿಸನ್ is nothing but ಅವಮಾನಕ್ಕೆ. ಮತ್ತು ಅವ್ರು ಏನನ್ನ ಹೇಳಿದ್ರೆ ನೋಡು ಅವಳನ್ನ ನೋಡ್ಕೊಳ್ಳಿ ಇವ್ರನ್ನ ನೋಡ್ಕೊಳ್ಳಿ ಅನ್ನೋದು ದೊಡ್ಡ ತಪ್ಪು. ಅದು ಕೂಡ ಅವಮಾನಕ್ಕೆ. ಅದರಿಂದನೂ ಕೂಡ ನಮಗೆ ಹಂಗೆ ಹೇಳ್ಬಿಟ್ರೆ ಅವ್ರ ಮೇಲೆ ನಮಗೆ ದ್ವೇಷ ಬೆಳೆಯುತ್ತೆ ಹೊರತು ನಾವು ಅವ್ರಂಗಿರ್ಬೇಕಾ, ನಮ್ಮ ಅಪ್ಪ ಅಮ್ಮನ ಅವ್ರಿಗೆ ಕಂಪೇರ್ ಮಾಡ್ತಾರೆ, ನಾನು ಅವ್ರನ್ನ ಮಾತಾಡಿಸ್ಬಾರ್ದು, ಅವ್ರನ್ನ ಮಾತಾಡಿಸ್ಬಾರ್ದು ಅನ್ನೋ ಅವ್ರ ಮೇಲೆ ಸಿಟ್ಟು ಬಂದ್ಬಿಡುತ್ತೆ ನಮಗೆ. ಮತ್ತು ಬೇರೆಯವ್ರನ್ನ ಅವಮಾನಿಸೋದ್ರಿಂದ ನಮ್ಗೆ ಯಾವುದೇ ರೀತಿಯಾದಂಥ ಲಾಭ ಇಲ್ಲ. ಅವ್ರನ್ನ ನೋಡ್ಬಿಟ್ಟು ಬೇರೆಯೊಬ್ಬರು ನಗ್ತಾರೆ ಹೊರತು ಅದರಿಂದ ಯಾವುದೇ ರೀತಿ ಪ್ರಯೋಜನವೂ ಇಲ್ಲ, ಸರಿನಾ? ಸೊ ಇದರಿಂದನೂ ಕೂಡ ನಮಗೆ ಒತ್ತಡ ಹೆಚ್ಚಾಗುತ್ತೆ. ನನ್ನ ಮನಸ್ಥಿತಿ ಏನು ಅಂತಂದರೆ, ಬೇರೆಯವ್ರಿಗೇನೋ ಅಂದ್ಬಿಟ್ಟು ನನ್ನ ಮಗ ಎಕ್ಸಾಂಪಲ್ ಬೇಡ ಅಂದರೆ ತಾಯಿ ಆದವಳು ಒಂದು ಯಾವಾಗಲೂ ಒಂದು ಸತಿ ಮಗುಂಗೆ ಹೊಡೆದು ಬಿಟ್ರೆ ರಾತ್ರಿ ಎಲ್ಲ ಅದೇ ಚಿಂತೆ ಬಂದುಬಿಡುತ್ತೆ, ಅಯ್ಯೋ ಹೊಡೆದ್ಬಿಟ್ನಲ್ಲ. ಅದೇ ರೀತಿ ನಾವು ಕೂಡ ನಮ್ಮ ಮನಸ್ಸು ತುಂಬ ಸಾಫ್ಟಾಗಿದ್ದರೆ ಬೇರೆಯವ್ರಿಗೆ ನಾವು ಆಡಿಕೊಂಡು ಅಥವಾ ಅವಮಾನ ಮಾಡೋದು, ಅಯ್ಯೋ ಹಂಗೆ ಮಾಡಿಬಿಟ್ನ, ಏನು ಅಂದ್ಕೊಂಡ್ರು ಎತ್ತತ್ಕೊಂಡ್ರು ಅಂತ ನಾವು ಚಿಂತೆ ಮಾಡ್ತಿರ್ತೀವಿ. ಆ ಚಿಂತೆಯಿಂದಲೂ ಕೂಡ ನಮಗೆ ಒತ್ತಡ ಹೆಚ್ಚಾಗ್ಬಿಡುತ್ತೆ. ಸೊ ಅದರಿಂದ ನಾವು ಜೀವನದಲ್ಲಿ ಏನು ಮಾಡಬೇಕು ಅಂದರೆ, ಏನಾದರೂ ಪರವಾಗಿಲ್ಲ, ಖುಷಿಯಾಗಿರಬೇಕು, ನೆಮ್ಮದಿಯಾಗಿರಬೇಕು. ಅಷ್ಟು ಕಡೆ ಮಾತ್ರ ನಾವು ಫೋಕಸ್ ಮಾಡಿದ್ರೆ ಕೂಡ ನಮಗೆ ಫೋಕಸ್ ಮಾಡಬೇಕು. ಇವಾಗ ಯೂಶ್ವಲಿ ಜಾಸ್ತಿ ಹಾರ್ಟ್ ಅಟ್ಯಾಕ್ಸ್ ಆಗ್ತಿರುತ್ತೆ, ಅಯ್ಯೋ ಸತ್ತೋಗ್ಬಿಡ್ತೀನಿ, ಅಯ್ಯೋ ಸತ್ತೋಗ್ಬಿಡ್ತೀನಿ ಅಂದರೆ ಆ BP heart beat ಎಲ್ಲ ಜಾಸ್ತಿಯಾಗಿ ಸತ್ತೋಗ್ಬಿಡ್ತಾರೆ. ಹೇಳಬೇಕು ಅಂದರೆ ಯೂಶ್ವಲಿ ಈಗ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗಿದೆ. ಅದು ಏನಕ್ಕೆ ಅಂತಲೂ ಗೊತ್ತಲ್ಲ. ಕೆಲವೊಬ್ರು ಹೇಳ್ತಾರೆ ವ್ಯಾಕ್ಸಿನಿಂದ ಅಂತ, ಕೋವಿಡ್ ವ್ಯಾಕ್ಸಿನಿಂದ ಆಗಿದೆ ಅಂತ. ಅದೆಷ್ಟು ನಿಜ ಎಷ್ಟು ಸುಳ್ಳು ನಂಗೆ ಗೊತ್ತಿಲ್ಲ. ಬಟ್ ಈ ರೀತಿ ಒತ್ತಡಕ್ಕೆ ನಮ್ಮ ಮನಸ್ಸು ಒಳಗಾಗ್ತಾ ಇರುತ್ತೆ ಪ್ರತಿಯೊಂದು ಮೂಲೆಯಲ್ಲೂ ಕೂಡ. ನಾವು ಪ್ರಾಣಿಗಳ ಥರ ಒಬ್ಬಂಟಿಗರಾಗ ಇರೋಕ್ಕಾಗಲ್ಲ. ನಮ್ಗೆ ಏನೇ ಬೇಕು ಅಂದರೂ ನಾವು ಅಂದರೆ ನಾವು ಕಾಡಲ್ಲಿದ್ದರೂ ಕೂಡ ಆ ಕಾಡಿಂದ ನಾಡಿಗೆ ಬರಲೇಬೇಕಾಗುತ್ತೆ. ನಮಗೆ ಒಡನಾಟ ಎಷ್ಟು ಇಂಪಾರ್ಟೆಂಟು ಅಂತ ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಸೊ ಈ ಮೂರು ಮಾಹಿತಿ ಅಂದರೆ ಮಾಹಿತಿ ಈ ಮೂರು ಪದಗಳಿಂದ ಅಥವಾ ಮೂರು ಏನಂತಾರೆ, ನಾನು ಪದಗಳಂತಲೇ ಬಳಸ್ತಾ ಇದ್ದೀನಿ. ಈ ಮೂರು ಪದಗಳಿಂದ ನಾವು ದೂರ ಇದ್ದಷ್ಟು ನಮ್ಮ ಜೀವನ ಸುಖವಾಗಿರುತ್ತೆ ಮತ್ತು ನಮ್ಮ ಸರೌಂಡಿಂಗವರೆಲ್ಲ ಖುಷಿಯಾಗಿರ್ತಾರೆ, ನಾವು ಕೂಡ ಖುಷಿಯಾಗಿರ್ತೀವಿ. ಏನು ಬರಲಿ ಏನು ಬಿಡಲಿ ಅದನ್ನು ನಾವು ಸ್ವೀಕರಿಸ್ಬಿಟ್ಟು ನಾವು ಚೆನ್ನಾಗಿರ್ತೀವಿ ಅಂತ ನಾನು ಹೇಳ್ತೀನಿ. ನಾನು ಏನೇನು ಬಿಡಬೇಕು, ಅಹಂಕಾರ ಮತ್ತು ಹೊಟ್ಟೆ ಉರಿ ಮತ್ತು ಬೇರೆಯವ್ರನ್ನ ಅವಮಾನ ಮಾಡೋದು, ಇದು ಬೇರೆಯವ್ರನ್ನ ಕೀಳಾಗಿ ನೋಡುವಂಥದ್ದು ತುಂಬ ತಪ್ಪು ನನ್ನ ಪ್ರಕಾರ. ಸೊ ಇಷ್ಟು ಇವತ್ತಿನ ವಿಡಿಯೋ ಆಗಿದೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರ ಅಥವಾ ಈ ವಿಡಿಯೋ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ಮಾಹಿತಿ ನಾನು ತಿಳಿಸ್ಕೊಡ್ತೀನಿ. ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Have A good day ಅಂತ ಹೇಳ್ತಾ ಬಾಯ್.